ಮೊರಾರ್ಜಿ ಶಾಲೆ, ಸಮುದಾಯ ಭವನಗಳ ಕಾಮಗಾರಿಗೆ ಚಾಲನೆ. ಮೊರಾರ್ಜಿ ಶಾಲೆಗಳಿಂದ ಬಡ ವಿದ್ಯಾರ್ಥಿಗಳ ಕನಸು ಸಾಕಾರ: ರಾಜು ಕಾಗೆ. ರಾಜ್ಯ ಸರ್ಕಾರ ಶಿಕ್ಷಣಕ್ಕೆ ಬಹಳಷ್ಟು ಪ್ರೋತ್ಸಾಹ ನೀಡುತ್ತಿದ್ದು, ಮೊದಲೆಲ್ಲ ಜಿಲ್ಲೆಗೊಂದು, ತಾಲೂಕಿಗೊಂದು ಇರುತ್ತಿದ್ದ ನವೋದಯ, ಮೊರಾರ್ಜಿ ವಸತಿ ಶಾಲೆಗಳನ್ನು ಸರ್ಕಾರ ಇಂದು ಗ್ರಾಮೀಣ ಭಾಗದ ಹಳ್ಳಿ ಹಳ್ಳಿಗಳಲ್ಲಿಯೂ ಪ್ರಾರಂಭಿಸಿ ಬಡ ವಿದ್ಯಾರ್ಥಿಗಳ ಶಿಕ್ಷಣದ ಕನಸನ್ನು ಸಾಕಾರಗೊಳಿಸಿದೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ 30ರಂದು ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯ ಮೊರಾರ್ಜಿ ವಸತಿ ಶಾಲೆಯ ನೂತನ ಕಟ್ಟಡದ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದರು. ಪ್ರತಿಯೊಬ್ಬರಿಗೆ ಉಚಿತ ಶಿಕ್ಷಣ ನೀಡುವುದು ಯಾವುದೇ ಸರ್ಕಾರಗಳಿಂದ ಸಾಧ್ಯವಿಲ್ಲ. ರಾಜ್ಯದಲ್ಲಿ ಸಾಕಷ್ಟು ಮಠಗಳು ಮತ್ತು ಸಂಸ್ಥೆಗಳು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭಿಸಿ ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡುತ್ತಿವೆ. ತುಮಕೂರಿನ ಸಿದ್ಧಗಂಗಾ ಮಠ ಹಾಗೂ ಕೊಪ್ಪಳದ ಗವಿಸಿದ್ದೇಶ್ವರ ಮಠಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಉಚಿತವಾಗಿ ಶಿಕ್ಷಣ ಪಡೆದುಕೊಂಡು ತಮ್ಮ ಭವಿಷ್ಯ ರೂಪಿಸಿಕೊಳ್ಳುತ್ತಿದ್ದಾರೆ. ಸರ್ಕಾರವೂ ಕೂಡ ಗ್ರಾಮೀಣ ಭಾಗಗಳಲ್ಲಿ ವಸತಿ ಶಾಲೆಗಳನ್ನು ಪ್ರಾರಂಭಿಸುವ ಮೂಲಕ ಯಾರೊಬ್ಬರೂ ಶಿಕ್ಷಣದಿಂದ ವಂಚಿತರಾಗಬಾರದೆಂದು ಶ್ರಮಿಸುತ್ತಿದೆ. ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳು ಇವುಗಳ ಲಾಭ ಪಡೆದುಕೊಂಡು ತಮ್ಮ ಕನಸುಗಳನ್ನು ಸಾಕಾರಗೊಳಿಸಿಕೊಳ್ಳಬೇಕೆಂದರು.
ಅವ್ರ ನೌಕರಿ ಬಂದು ಅವ್ರಿಗೆ 1,20,000. ಅದೊಂದು ರೆಕಾರ್ಡ್ ಹಿಸ್ಟ್ರಿ ಕರ್ನಾಟಕ ರಾಜ್ಯದಾಗ ಅನಿಸ್ತದೆ, ನನಗೆ ಭಾರತ ದೇಶದಾಗ ರೆಕಾರ್ಡ್ ಇರ್ಬೇಕು. ನಮ್ಮ ಹುಡುಗರು TCH ಆದ ಹುಡುಗರು ದನ ಕಾಯ್ಲಾಕ ಹೊಂಟಿದ್ರು, ನೌಕರಿ ಇಲ್ದ ನಿರುದ್ಯೋಗ ಆಗಿ ಕಬ್ಬ ಕಡ್ಲಾಕ ಹೊಂಟಿದ್ರು, ಅವ್ರಿಗೆ ನೌಕರಿ ಸಿಕ್ಕು ಗುರುಗಳು ಆ ಸಂದರ್ಭದಲ್ಲಿ. ಅದೇ ಥರ ನಮ್ಮ ಹೊರಟ್ಟಿಯವರು, ನಾ ಯಾವಾಗಲೂ ಹೇಳ್ತಿರ್ತೇನೆ ಈ ಮಾತನ್ನು, ಹೊರಟ್ಟಿಯವರು ಯಾವಾಗ ಶಿಕ್ಷಣ ಮಂತ್ರಿಗಳಿದ್ರು, ನಮ್ಮ ಒಂದು ಮೊದಲಿನ ಲೀಲಾವತಿ ಪ್ರಸಾದ್ ಅವರ MLA ಇದ್ದಾಗ ಶಿವನೂರ್ಗೆ ಒಂದು ಹೈಸ್ಕೂಲ್ ತಂದಿದ್ರು. ಅದು ಇಡೀ ರಾಜ್ಯದಾಗ ಪೇಪರ್ದಾಗ ಬರ್ತದ, ಶಿವನೂರ್ಗೆ ಒಂದು ಹೈಸ್ಕೂಲ್ ತಂದ್ರೆ ಅಮ್ಮ ಅವಳು. ನಮ್ಮ ಕಾಲಗಳದಾಗ ಹೊರಟ್ಟಿಯವರ 16 ಹೈಸ್ಕೂಲ್ಗಳನ್ನ ಒಂದು ಕಾಲೇಜನ್ನು ಕೊಟ್ಟರ ಮೇಡಮ್ ಅವಾಗ. ಇವತ್ತು ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳು ನಾವೆಲ್ಲ ಎಲ್ಲೋ ನವೋದಯ ಸ್ಕೂಲ್ಗಳನ್ನ ಅದು ಎಲ್ಲೆಲ್ಲೋ ಕಾಣ್ತಿದ್ವಿ. ಕೂತಳಿಗೆ ಒಂದಿತ್ತು ಗುರುಗಳ ಮೊದಲು. ಈಗೆಲ್ಲ ನಾವೆಲ್ಲ ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳು, ಅಲ್ಪಸಂಖ್ಯಾತರ ಸ್ಕೂಲ್ಗಳು, ಮದಬಾವಿ, ಶಿರಗುಪ್ಪಿ, ಈ ಕಡೆಲ್ಲ ಅಲ್ಪಸಂಖ್ಯಾತರ ಶಾಲೆಗಳಾಗಲಿ, ಹಾಸ್ಟೆಲ್ಗಳಾಗಲಿ, ಕಾಲೇಜ್ಗಳಾಗಲಿ, ಮತ್ತು ಈ ಪ್ರೈವೇಟ್ದವರು ಖಾಸಗೀಕರಣದವ್ರ ಜರ್ಗತ ಎಜುಕೇಷನ್ದಲ್ಲಿ ಮಠಾಧೀಶರು ಮತ್ತು ಖಾಸಗಿಯವರು ಜರ್ಗತ ಎಜುಕೇಷನ್ದಲ್ಲಿ ಬರಲೇ ಹೋಗಿದ್ರೆ ಏನು ಪರಿಸ್ಥಿತಿ ಆಗ್ತೈತೆ ನಮ್ಮ ಶಿಕ್ಷಣದ ಅನ್ನುವಂಥದ್ದು ನಾವು ಇವತ್ತಿನ ದಿವಸ ಚಿಂತನೆ ಮಾಡಬೇಕಾಗೈತಿ. ಯಾಕಂದ್ರೆ ಮಠಾಧೀಶರ ಕೇವಲ ಧರ್ಮ ಪ್ರಚಾರ ಮಾಡ್ಕೋ ತಿರುಗಾಡಲಿಲ್ಲ, ಇವತ್ತು ಸಿದ್ಧಗಂಗಾ ಮಠದಲ್ಲಿ 10,000 ಮತ್ತು ಕೊಪ್ಪಳದ ಶ್ರೀಗಳಲ್ಲಿ ಮೊನ್ನೆ ಬಂದಿದ್ರು ಅವರ ಅಂಕಲಿಗೆ ಪ್ರಭಾಕರ್ ಕೋರೆ ಅವರ ಹುಟ್ಟುಹಬ್ಬದ ದಿವಸ, ಅಲ್ಲಿಯೂ 10,000 ವಿದ್ಯಾರ್ಥಿಗಳು ಪ್ರಸಾದವನ್ನು ಕೊಟ್ಟು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಇದು ಏನು ಸಣ್ಣ ಕೆಲಸ ಅಲ್ಲ. ಒಬ್ಬ ಸರ್ಕಾರಕ್ಕೂ ನಿಗಾದಲ್ಲಿದೆ, ಸರ್ಕಾರಕ್ಕೂ ಸಾಧ್ಯ ಇಲ್ಲ 10,000 ಮಂದಿ ವಿದ್ಯಾರ್ಥಿಗಳು ಕೊಡುವಂತ ಇಂಥ ಕೆಲಸವನ್ನು ನಮ್ಮ ಮಠಾಧೀಶರು ಇವತ್ತು ಮಾಡ್ತಾ ಇದ್ದಾರೆ. ಅಂದ್ರೆ ಇದನ್ನ ನಾವೆಲ್ಲ ಮೆಚ್ಚಬೇಕು. ಇದು ಇವತ್ತು ಮೊರಾರ್ಜಿ ದೇಸಾಯಿ ಸ್ಕೂಲ್ ಇಲ್ಲಿ ಐನಾಪುರದಲ್ಲಿ ಆಗಿ ಸುತ್ತಮುತ್ತಲಿನ ಎಲ್ಲ ನಮ್ಮ ಹಳ್ಳಿಯ ಬಡ ಮಕ್ಕಳಿಗೆ ಇದೊಂದು ಮಾದರಿ ಆಗ್ತೈತಿ. ಇಲ್ಲೊಂದು ಶಾಲೆ ಆಗೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಭವಿಷ್ಯ ನಮ್ಮ ಮಕ್ಕಳ ಮತ್ತು ನಮ್ಮ ಭವಿಷ್ಯ ಉಜ್ವಲ ಭವಿಷ್ಯ ಆತೈತಿ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಈಗಾಗಲೇ ಡಿಗ್ರಿ ಕಾಲೇಜ್ ಆಗೈತಿ ಇಲ್ಲಿ ಐನಾಪುರದಲ್ಲಿ, ಡಿಪ್ಲೊಮೊ ಕಾಲೇಜ್ ಪ್ರಾರಂಭ ಆಗೈತಿ. ಕಟ್ಟಡ ಅದೊಂದು ಸ್ವಲ್ಪ ಸ್ಲೋ ಇದೆ, ನಾವು ಕಾಂಟ್ರಾಕ್ಟರ್ ಸ್ವಲ್ಪ ಸ್ಲೋ ಇದಾನೆ. ನೀವು ಯಾರಪ್ಪ ಹಂಗ ಮಾಡಕ್ ಹೋಗ್ಬೇಡ್ರಿ. ಅದನ್ನ ನೀವು ಟೈಮ್ ಬೌಂಡ್ ಎಷ್ಟು ಕೊಟ್ಟಿದಾರ ಅಣ್ಣ?
11 ಮಂತ್ಸ್ದಾಗ
11 ಮಂತ್ಸ್ದಾಗ ಮುಗಿಸ್ಬೇಕು ನೀವು. 11 10 ಮಂತ್ಸ್ದಾಗ ಮುಗಿಸ್ರಿ. ಏನು ಅದಕ್ಕೆ ಮುಗಿಸಿ ಅಂದ್ರೆ ನಮಗೂ ಶ್ರೇಯಸ್ಸ, ನಿಮಗೂ ಶ್ರೇಯಸ್ಸ. ಮತ್ತೊಂದು ಜಾಗದಾಗ ನಾವು ಹೇಳ್ಬೋದು, ಇಲ್ರಿ ಅವ್ರ ಕಾಂಟ್ರಾಕ್ಟ್ ಭಾಳ ಚಲೋ ಮೊರಾರ್ಜಿ ದೇಸಾಯಿ ಐನಾಪುರ ಕೊಟ್ಟಿದಾರ್ರಿ, ಮತ್ತೊಂದು ಬಿಲ್ಡಿಂಗ್ ಅವ್ರಿಗೆ ಕೊಡ್ರಿ ಅಂತೇಳಿ. ಅದೇನೋ ಸ್ಕೆಚಸ್ ಏನು ಅವ್ರು ನಮಗೆ ಅದಕ್ಕೆ ಸಬ್ ಕಾಂಟ್ರಾಕ್ಟ್ ಕೊಟ್ಟಿದಾರೆ ನಮ್ಮ ಡಿಪ್ಲೊಮಾ ಕಾಲೇಜ್ ಇಲ್ಲೇ. ಅದು ಯಾವುದು ಕಂಪ್ನಿ ಐತೆ, ಅದು ಮೈಸೂರ್ದು ಕಂಪ್ನಿ ಅದು. ಅವರು ಒಂದು ಸ್ವಲ್ಪ ಇಲ್ಲ ಭಾಳ ಚಲೋ ಮಾಡ್ತಾರೆ ಅಂತೇಳಿ ಒಂದು ನಮ್ಮ ಮೀಟಿಂಗ್ದಾಗ ಒಂದು ಚರ್ಚೆ ಆಯ್ತು ಬೆಂಗಳೂರಲ್ಲಿ. ಇವೆಲ್ಲ ನಿಮಗೆ ಟೈಮ್ ಬಂದು ಕೊಟ್ಟದಲ್ಲಿ ಮಾಡಿದಲ್ಲಿ ಈ ಪ್ರಜಾಸೌಧ ಮೇಡಮ್, ಅದು ನಿಮ್ಮ ಮಿಸ್ಟೇಕ್ ಅದರಿಂದ ಆಯ್ತು. ಅದು ನಮಗೆ ಮಿಸ್ಟರ್ದಲ್ಲಿ ಈಗ ನಾಳೆ ಜಿಲ್ಲಾಧಿಕಾರಿಗಳು ಬರ್ತಾ ಇದ್ದಾರೆ 2ನೇ ತಾರೀಕು. 2ನೇ ತಾರೀಕು ಒಂದು ಆರ್ಡರ್ ಮಾಡಿದ್ದಾರೆ ಸರ್ಕಾರದವರು, ಜಿಲ್ಲಾಧಿಕಾರಿಗಳು, ಅಸಿಸ್ಟೆಂಟ್ ಕಮಿಷನರ್, ನೀವು PWD executive engineer ಹೋಗಿ ಸ್ಥಳ ಪರಿಶೀಲನೆ ಮಾಡಿ. ಅಲ್ಲಿ ಯಾವ್ರವ್ರು ರಿಪೋರ್ಟ್ ಕೊಟ್ಬಿಟ್ಟಿದ್ದೀರಿ ನೀವು, ಏನಂತೇಳಿ 10% ನಮಗೆ 10 to 20% excess ಆತೈತಿ ಅಂತ ಹೇಳೋದು.
ಇಲ್ಲ ಸರ್, PWD ಅವ್ರಿಗೆ
ನೀವು ಮಾಡ್ರಿ ಹೇಳ್ರಿ, ನೀವ ನಮ್ಮ ಅದನ್ನ ಮಾಡ್ರಿ ಮೇಡಮ್. ಅದನ್ನ ಅಲ್ಲಿ ಕೆರೆ ಐತಿ ಅಂತ ಹೇಳ್ಬಿಟ್ರಿ. ಅದ್ರ ಮೊದಲು ಕೆರೆ ಈಗ ಹೆಂಗೈತಿ ಅಲ್ಲಿ?
ಇಲ್ಲ ಇಲ್ಲ ಸರ್, ಕೆರಿ ಆಯ್ತು ಅಂತ ಹೇಳಿ.
ಈಗ ಯಾರಾದ್ರೂ ನೋಡಿದ್ರಿ ನೀವು ಅಲ್ಲಿ ಕಾಗವಾಡದಾಗ? ಆದ್ರ 20 ಕರೆ ನೋಡಿದಿರ್ಲಿ. ಅಲ್ಲಿ ಬಾಜುಕೆಲ್ಲ ಮಣ್ಣಿತ್ತು ಬಂದು ನೀರ್ ನಿಲ್ತಿದ್ದು ಮೇಡಮ್ ಮಳೆಗಾಲದಾಗ ಮೇಡಮ್. ಅದು ಕೆರೆ ಅಲ್ಲ. ಅಂದ್ರೆ ಅದನ್ನೆಲ್ಲ ಈಗ ಸಫಾಯಿ ಮಾಡಿ ಹೆಂಗ್ ಮಾಡಿದ್ರಿ? ಮತ್ತೆ ಸಫಾಯಿ ಮಾಡ್ಲಕ್ಕ 50 ಲಕ್ಷ ರೂಪಾಯಿ ಖರ್ಚು ಮಾಡಿದ ಇನ್ನ ಬಿಲ್ ಕೊಟ್ಟಿಲ್ಲ ಒಂದು. ಅಷ್ಟೆಲ್ಲ ಖರ್ಚು ಆ ಪ್ರಜಾಸೌಧ ಕಟ್ಲಕ್ಕ ಮೇಡಮ್. ಆ ಜಾಗ ಬಿಟ್ರೆ ಬೇರೆ ಜಾಗ ಎಲ್ಲೂ ಇಲ್ಲ. ನಮ್ಗೆ ಈ ಸಲ ಫೇಲ್ ಆಯ್ತಂದ್ರೆ ನಾವು ಪ್ರಜಾಸೌಧ ಆ ಕಟ್ಟಡನ ಆಗೋದಲ್ಲ. ಇವು ತೊಂದರೆಗಳಿದಾವು, ಇರ್ಲಿ, ಅದೆಲ್ಲ ನೋಡ್ಕೋತೇವೆ ನಾವೆಲ್ಲ. ಇಲ್ಲಿ ಕಟ್ಟಡ ಚೆನ್ನಾಗಿ ಮಾಡಿ ಅದನ್ನು ಗ್ರೌಂಡ್ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಅದೇನು ಐತೆ ಅದು ಒತ್ಕೊಂಡ್ರೆ ಎಲ್ಲ ಆದೈತೆ. ಹಿತಾಸಕ್ತಿ ನಮ್ದು ಬೇಕು, ಚೆನ್ನಾಗಿ ಮಾಡ್ಬೇಕು ಅನ್ನುವಂಥ ಹಿತಾಸಕ್ತಿ ಇದ್ರೆ ಎವ್ರಿಥಿಂಗ್ is possible. ಅದಕ್ಕೆ ಒಳ್ಳೇದಾಗಲಿ ಎಲ್ಲರಿಗೂ. ಮತ್ತು ಕಾಂಟ್ರಾಕ್ಟ್ ಇಂಜಿನಿಯರ್ ಚಾಲು ಮಾಡಿ ಒಳ್ಳೆ ಥರದಿಂದ ಗುಣಮಟ್ಟದ ಕಾಮಗಾರಿಯನ್ನು ಮಾಡ್ರಿ ಅನ್ನುವಂಥ ವಿನಂತಿಯನ್ನು ಮಾಡ್ಬೇಕು ನಾವು. ಅದಕ್ಕೆ 10 ಫುಟ್ ಬರ್ತೈತಿ ಸರಾಸರಿ 5 ಫುಟ್ಗೆ ಐತ್ರಿ ಅಲ್ಲಿ ಐತಿಲ್ರಿ ಅಲ್ಲಿ.
ನಾವು ಬಿಲ್ಡಿಂಗ್ ಬ್ಯಾಕ್ ಸೈಡ್ ತಗೋತಾ ಇದ್ದೀವಿ. ನೀವು ಮುಂದಿನ ಬಾಜು ಹೋದ್ರೆ ಅಲ್ಲಿ 20 ಫುಟ್ಗೂ ಐತಿ. ಅಲ್ಲಿ ತೆಗ್ಗಿತ್ತು, ಭಾರಿ ತೆಗ್ಗದ. ಅದು ಜಾಗ ಹಿಂಗೈತಿ ಮೇಡಮ್. ಇಲ್ಲಿ ಎರಡ ಪೂರ್ ಫುಟ್ ನಾವು ಹೋಗ್ತೀವಿ. ಒಂದು ಬ್ಯಾಕ್ ಸೈಡ್ ಪ್ರಾಬ್ಲಮ್ ಆಗೈತಿ. ಸರ್ಕಾರದಾಗ ನಾವು ಫ್ಲಾಟ್ ಮಾಡಿದೀವಿ ಎಲ್ಲರಿಗೂ, ಅವ್ರಿಗೆ ಹೆಚ್ಚು ಕೊಡ್ಲಾಕ ಬರೋದಿಲ್ಲ ಅಂತೇಳಿ. ಅದೇನಿಲ್ಲ, ಆಟ್ರಾಗ ಕಟ್ಲಕ್ಕ ಆದೈತಿ ಮೇಡಮ್, ಅದೇನು ತೊಂದರೆ ಇಲ್ಲ. ಅಂದ್ರೆ ನಾಳೆ DC ಅವ್ರು ಬಂದು ರಿಪೋರ್ಟ್ ಕೊಟ್ಟು ಕಳ್ಸ್ಬೇಕು, ಇಮಿಡಿಯೇಟ್ ಪ್ರಪೋಸಲ್ಗೆ ಅಪ್ರೂವಲ್ ಕೊಡ್ತೇವೆ ಅಂತ ಹೇಳಿದಾರೆ ಅವರು. ಎಲ್ಲ ಈಗ ಇಲಾಖೆಗಳು.
ನಂತರ ಶಾಸಕ ರಾಜು ಕಾಗೆಯವರು ಕ್ಷೇತ್ರದ ಕವಲಗುಡ್, ಬೊಮ್ಮನಾಳ್, ಹನುಮಾಪುರ್, ಕಲೋತಿ, ತಾಂಶಿ ಗ್ರಾಮಗಳಲ್ಲಿ ವಿವಿಧ ಸಮುದಾಯ ಭವನಗಳ ನಿರ್ಮಾಣ ಹಾಗೂ ಸಂಬರ್ಗಿ ಗ್ರಾಮದಲ್ಲಿ ಜೆಜೆಎಂ ಎರಡನೇ ಹಂತದ ಕಾಮಗಾರಿಗೆ ಚಾಲನೆ ನೀಡಿದರು. ಈ ಸಮಯದಲ್ಲಿ ಕವಲಗುಡ್ಡದ ಸಿದ್ದಾಶ್ರಮದ ಪರಮಪೂಜ್ಯ ಅಮರೇಶ್ವರ ಮಹಾರಾಜರು, ಎಇಇ ವೀರಣ್ಣ ವಾಲಿ, ಜ್ಯೋತಿ ನಗಾರೆ, ಮೊರಾರ್ಜಿ ಶಾಲೆಯ ಪ್ರಾಚಾರ್ಯ ಯಲ್ಲಪ್ಪ ಕೊಂಗಟ್ಟಿ, ಗಿರೀಶ್ ಕಲ್ಮಡಿ, ಮುಖಂಡರಾದ ಪ್ರವೀಣ್ ಗಾನ್ಗೇರ್, ಅರುಣ್ ಗಾನ್ಗೇರ್, ಸಂಜೀವ್ ಬಿರಡಿ, ಕುಮಾರ್ ಜೈಕರ್, ಅರವಿಂದ್ ಖಾರ್ಚಿ, ವಿನಾಯಕ್ ಬಾಗಡಿ, ರಾವ್ಸಾಹೇಬ್ ಐಹೊಳಿ, ಬಸನಗೌಡ ಪಾಟೀಲ್ ಬೊಮ್ಮನಾಳ್, ಗುರು ಮಡಿವಾಳ್, ಮಮತಾ ಕನ್ಸ್ಟ್ರಕ್ಷನ್ನ ಗುತ್ತಿಗೆದಾರ ವಾಸುದೇವ್, ಗುತ್ತಿಗೆದಾರರಾದ ತಿಪ್ಪಣ್ಣ ಭಜಂತ್ರಿ, ಎಸ್ಪಿ ಪೂಜಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಬಸವರಾಜ್ ತಾರ್ದಾಳೆ.